Hi all, welcome back to my channel.
Hi all, welcome back to M Shetty. ಎಂತ ಹೇಳುದು?
M Shetty channel,
Black channel.
M Shetty Lakshan. ಇದನ್ನ ಎಲ್ಲಿಂದ ತಗೊಂಡು ಬಂತ ಹೇಳಿ ನಾವು? ಒಂದು ಅವತ್ತೆಲ್ಲ ಹೋಯ್ತು ನಾವು ತಮಿಳ್ನಾಡಲ್ಲ ನಾವು ಟ್ರಿಪ್ಪಿಗೆ ಹೋದಾಗ ಯಾವ ಹೋಟೆಲಲ್ಲಿ ಫಸ್ಟ್ ಟೆಂಪಲ್ ಮುಗಿಸ್ಕೊಂಡು ಚಿದಂಬರ ಟೆಂಪಲ್ಗೆ ಹೋಗ್ತೇವೆ ಪತಿಗೆ ಒಂದು ಹೋಟೆಲ್ಗೆ ಹೋಯ್ತು.
Street hotel
ಹೋಟೆಲಲ್ಲಿ ಏನೈತೆ ಹೇಳ? ಆ ಕಡೆ ಡೋರ್ ಮುಚ್ಚಿ ಹಾಕ ಒಂಚೂರು, ಇಲ್ಲಾಂದ್ರೆ ಗಾಳಿ Light ಹಾಕೊಂಬಿಡಿ just.
Disneyland. Mummy Disneyland ಇದ್ದಿತ್ತು, ಡಿಸ್ನಿಲ್ಯಾಂಡ್.
ಆ ಅಲ್ಲೆಂತ ಐತ ನಾವೇನೋ ಎರಡು ತಗೊಂಡೈತಿ, ಏನೋ ಸರ್ಪ್ರೈಸ್ ಏನಿರ್ಬೋದು ಹೇಳ.
ನಾ ಕಟ್ ಮಾಡ್ತೆ,
ಒಂದು ನಿಮಿಷ, ನಿಂಗೆ ಕಟ್ ಮಾಡೋಕತ್ತಿಲ್ಲ, ನೀ ಹೇಳ ಅವರಿಗೆ.
ನಂಗೆ ಗೊತ್ತು. ನಾ ಆಲ್ರೆಡಿ ಒಂಚೂರು ಕಟ್ ಮಾಡಿದ್ದೆ, ನಂಗೆ ಗೊತ್ತು. ದೊಡ್ಡ ತೋರಿಸ್ತಿ ತೋರ್ಸ್.
ಮುದ್ದು ಇದು ಶಾರ್ಪ್ ಇಲ್ಲ, ಇದು ಹಿಂಗೆ ಮಾಡುವ. ಓಕೆ, ಓಪ ಓಪನಿಂಗ್
ಅಷ್ಟಾತಿಲ್ಲ ಮಮ್ಮಿ, ಇದು ನಾನು ಮಾಡ್ತೇನೆ.
ಆತಿಲ್ಲ ಕೊಡು. ಇಲ್ಲ ಮುದ್ದು, ನೀನು ಗೊತ್ತಾತಿಲ್ಲ, ಹಂಗಲ್ಲ ಬಿಡು. ಒಂದು ನಿಮಿಷ ಒಂದು ನಿಮಿಷ, ಒಂದು ತೆಗ್ದ್ರೆ ಸರಿ ಅಷ್ಟೇ. ಏನಿರ್ಬೋದು ಗೆಸ್ ಮಾಡಿ. ಇವಾಗ ಡಿಫ್ರೆಂಟ್ ಆಗಿದೆ. ವಾ, ಇದು ಮಡ್ಡಿದು, ಇದ್ರದ್ದು ಕ್ಯಾಪ್ಸ್ ಹಾಕಿದ್ದಾರೆ ನೋಡಿ. ಅಂದರೆ ಚೆನ್ನಾಗಿ ಕ್ಯೂಟ್ ಅನ್ಸ್, ತುಂಬ ಅಲ್ಲಿ ಮಡ್ಡಿದು ಐಟಮ್ಸ್ ಇದ್ವು. ಇದೊಂಥರ ಹಾಟ್ನೆಸ್ಸಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಬಂದಿರೋದು. ಇದು ನೋಡಿ ಸಖತ್ ಚೆನ್ನಾಗಿದೆ, ಕ್ಯೂಟ್ ಇತ್ತು. ನೀಟಾಗಿ ತೊಳ್ಕೊಂಡು ಮಗ್ ಜಗ್ ಇದು ಡ್ರಿಂಕಿಂಗ್ ವಾಟರ್ಗೆ ಥರ ಯೂಸ್ ಮಾಡ್ಬೋದು.
ತೋರ್ಸು. ಒಂದು ಇಟ್ಕೊಂತೆ, ನಾನು ಇಟ್ಕೊಂತೆ, ನಾನು ಇಟ್ಕೊಂತೆ, ನಾನು ಇಟ್ಕೊಂತೆ, ನಾನು ಇಟ್ಕೊಂತೆ.
Next open next open okay, ಈಗ ಫಸ್ಟ್ ಐಟಮ್ ಓಪನ್ ಆಯಿತು.
ಅದು ಒಂದು ಬಾಲ್ ಥರ ಇತ್ತಲ್ಲ.
ಈಗ ಇದೇನಂತ ನೋಡುವ. ಅಲ್ಲೆಲ್ಲ ಮಡ್ಡಿದೆ ಚೆನ್ನಾಗಿ ತುಂಬ ಐಟಮ್ಸ್ಗಳಿದ್ವು. ಮತ್ತು ಬ್ರಾನ್ಸ್, ವೇಟ್ ವೇಟ್ ವೇಟ್, ಇನ್ನೊಂದು ಜಗ್ಗ ಇನ್ನೊಂದು ಜಗ್ಗಂತ ನೋಡುವ.
ಇನ್ನೊಂದು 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 ball ball mummy, light ball, light ball, light ball,
ball ball
ball, cricket ball.
ball ಅಂತೆ. ಪ್ರದ್ಯುಮ್ನಂಗ ಹಾಂ ಪ್ರದ್ಯುಮ್ನಂಗೆ ಆಟ ಆಡೋಕ್ಕೆ ಬಾಲ್ ತಂದಿದ್ದೀವಿ.
ಏ ಅಲ್ಲ,
ನಿಜ ಒಂದು ನಿಮಿಷ, ಈ ನಿಂಗೆ ಆಟ ಆಡೋಕ್ಕಂತಾನೆ ಒಂದು ಕ್ರಿಕೆಟ್ ಬಾಲ್ ತಗೊಂಡು ಬಂದಿರೋದು.
ಹೌದಾ?
ಹ್ಞೂ ನೋಡುವ, ಓಪನ್ ಮಾಡುವ.
ಕಡೆ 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 ಮಮ್ಮಿ, ಕ್ರಿಕೆಟ್ ಬಾಲ್
ಒಂದು ನಿಮಿಷ ತಡಿ. Unboxing ನ್ಯೂ ಥಿಂಗ್ ನಾವು. ಅಮ್ಮ ಒಡೆದೋಯ್ತೆಂತ,
ಎಂತ ಹೊಡೆದೋಯ್ತು
ಟಕ್ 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 ಸೌಂಡ್ ಬರ್ತಿತ್ತು.
ಇದು?
Wait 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 wait, so cute. ಒಂದು ನಿಮಿಷ. ವಾವ್, ಲ್ಯಾಂಪಿಂಗ್ ಏನಿದು?
ಲ್ಯಾಂಪ್.
ಲ್ಯಾಂಪ್ ಹಾಕ್ಬೋದು, ಬಟ್ ಲ್ಯಾಂಪ್ ಹಾಕಕ್ಕಾಗಲ್ಲ ಅಂತ ಹೇಳಿದ್ರು ಅವರು. ಇದೊಂಥರ ಡಿಸೈನರ್ ಥರನೇ ಅಂತ ಥರ ಚೆನ್ನಾಗಿದೆಯಾ?
ಮಮ್ಮಿ ಎಂತ ಹಾಕ್ಬೋದು ಗೊತ್ತಾ?
ಒಂದು ನಿಮಿಷ. ಹಾಂ,
ಮಮ್ಮಿ ಎಂತ ಹಾಕ್ಬೋದು?
ಇಲ್ಲಿ ಹಿಡ್ಕೊ ಬಾ. ಆಯ್ತು ಬಾ, ಇಲ್ಲಿ ಹಿಡ್ಕೊ. ಎತ್ತಿವಾಗ ಹಾಂ, ಎಂತ ಹೇಳಿದ?
ಲೈಟ್
ಅದ್ರಲ್ಲಿ ಲೈಟ್ ಹಾಕೋದು ಹೆಂಗೆ ಮತ್ತೆ?
ಲೈಟ್ ಬಲ್ಬ್
ಲೈಟ್ ಅಂದ್ರೆ ಶೋ ಪೀಸ್ ಅಷ್ಟೇ ಅದು.
ಮತ್ತೆಂತಕ್ಕಿಂತ ಕಳಿದ್ದಿ?
ನೆಕ್ಸ್ಟ್ ಅದೊಂಥರ ಚೆನ್ನಾಗಿರುತ್ತೆ ಇದು ಮಗ್ಗು ಚೆನ್ನಾಗಿದೆಯಾ? ಸಿಂಪಲ್. ಈ ಥರ ನೀರು ಹಾಕ್ಬೋದು ಇದ್ರೊಳಗಡೆ. ಓಕೆ, ಝೂಮ್ ಮಾಡ್ಕೊ ಸ್ವಲ್ಪ.
ನೀನು ಫುಲ್ ಜಾಕಿದ್ದಿ ನೀನು.
ಹಾಂ,
ಮಮ್ಮಿ ಎಂತ ಮಾಡ್ತಿದ್ದೀಯ?
ಕೊಡ್ಕೊತಿದ್ಯಾ?
ಎಂತ ಮಾಡ್ತಿದ್ದೆ ಅದಕ್ಕೆ?
ಕರೆಕ್ಟಾಗಿ ಮಾಡ್ತೀರಾ ನೋಡು.
ಬಲ್ಪ್ ಬರ್ತಿತ್ತು.
ಕ್ಯೂಟಾಗಿದೆಯಾ? ಇದ್ರ ಜೊತೆ ಝೂಮ್ ಮಾಡು.
ಕೈ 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 ಬಾ, ತುಂಬಾ ಜೂಮ್ ಮಾಡಿದೆ.
ಇದ್ರೊಳಗಡೆ ಲೈಟ್ ಇಟ್ಟು ಇದನ್ನು ಹಾಕ್ಬಿಟ್ಟಿದ್ದೀವಿ. ಇದು ನಂದು ಲಾಸ್ಟು ಒಂದು ಫೋರ್ ಫೈವ್ ಇಯರ್ಸ್ ಕಿಟ್ಟು ನನ್ನ ಬರ್ಡೇ ಗಿಫ್ಟ್ ಕೊಟ್ಟಿರೋದು. ಚೆನ್ನಾಗಿದೆಯಾ? ಓಕೆ,
ಒಮ್ಮೆ ಕ್ಯಾಮ್ರಾ ತಗೋ, ನಾನು ಮರ್ತೋಯ್ತು ಕ್ಯಾಮ್ರಾ ಇಟ್ಟಿಗೆ.
ಇದು ಬಂದುಬಿಟ್ಟು ನಾವು ಲಾಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಹೋದುವಾಗ ಏನು ತಂದಿದ್ವಿ ಅಂತ ಇನ್ನೂ ಅನ್ಬಾಕ್ಸ್ ಮಾಡಲಿಲ್ಲ. ಏನಕ್ಕಂದರೆ ಎಲ್ಲ ಮನೆ ಆಫ್ಟರ್ Trip ನಾವು ಮನೆಗೆ ಬಂದು ಎಲ್ಲ ಬಾಕ್ಸಿಂಗ್ ಮಾಡಲಿಕ್ಕೆ ಅನ್ಬಾಕ್ಸ್ ಮಾಡಲಿಕ್ಕೆ ಟೈಮ್ ತೊಗೊಂಡು. ಈ ಮನೇಲಿ ನೈಲ್ ಪಾಯಿಂಟ್ ಎಲ್ಲೂ ಇಟ್ಟಿಲ್ಲ. ಸೊ that ನಾವು ಯಾವಾಗ ಕ್ಲಾಕ್ ಇಟ್ಟರು ಅದು ವೆಯ್ಟಿಂದಾಗಲಿ ಹಾಗೆಯೇ ಗಾಳಿಯಿಂದಾಗಲಿ ಬೀಳ್ತಾಯಿತ್ತು. ಇದು ಫೋರ್ತ್ ಕ್ಲಾಕ್ ನಾವು ತಂದಿರೋದು. ಲಾಸ್ಟ್ ಟೈಮ್ಗೆ ಹೋಗ್ಲಿಕ್ಕಿಂತ ಹಿಂದಿನ ದಿನ ನಮ್ಮದು ಕ್ಲಾಕ್ ಒಂದು ಟೂ ಡೇಸ್ ಆಗೋ ಕ್ಲಾಕ್ ಮತ್ತೆ ಬಿದ್ದು ಮತ್ತೆ ಪ್ರಾಬ್ಲಮ್ಸ್ ಆಗಿ ಮುರಿದೋಗಿತ್ತು. ಸೊ that ನಾವು ಬ್ಯಾಂಗ್ಳೂರು ಲುಲು ಮಾಲ್ ಹೋದಾಗ ಅಲ್ಲಿ ನಮಗೆ ಚೆನ್ನಾಗಿ ಅನಿಸ್ತು clock. So that Homewell company ಅಂತ ಇತ್ತು, ಅಲ್ಲಿಂದ ತಂದಿದ್ವಿ. ಅದನ್ನ ಇವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಅನಿಸ್ತು, ಅದಕ್ಕೆ ತೊಗೊಂಡ್ವಿ.
ವಾವ್, ಒಂಥರ ವುಡ್ ಇದರಲ್ಲಿ ಇತ್ತು, ರೌಂಡಾಗಿ ವುಡ್ ರೌಂಡಲ್ಲಿ ವುಡ್ಡಲ್ಲಿ ರೌಂಡ್ ಶೇಪಲ್ಲಿತ್ತು. ಒಂಥರ ಒಳಗಡೆ ಅವ್ರದ್ದು ನಂಬರ್ ಸಿಸ್ಟಮು ಬರೆದಿರೋದು ತುಂಬ ಚೆನ್ನಾಗಿತ್ತು, ಒಂಥರ ಕ್ಯೂಟ್ ಕ್ಯೂಟ್ ಅನಿಸ್ತು, ಅದಕ್ಕೆ ತೊಗೊಂಡ್ವಿ. ನೋಡಿ, ಅದು ಎರಡು ಕಲರಲ್ಲಿತ್ತು, ಒಂದು ಟೀಕ್, ಇನ್ನೊಂದು ಈ ಥರ ಸಾಗೋನಿ ಏನೋ ಅಂತಾರಲ್ಲ, ಇವೆರಡು ಕಲರಲ್ಲಿತ್ತು. ಅದು ಸ್ವಲ್ಪ ಡಾರ್ಕ್ ಬರ್ತಾಯಿತ್ತು. ಇದು ಸ್ವಲ್ಪ ನಮ್ಮ ಮನೆ ವಾಲ್ ಫ್ರೇಮ್ಗೆ ಚೆನ್ನಾಗಾಗುತ್ತೆ ಅಂತ ಇದನ್ನೇ ತೊಗೊಂಡ್ವಿ. ನೆಕ್ಸ್ಟ್ ನಾವು ಅನ್ಬಾಕ್ಸ್ ಮಾಡ್ತಾ ಇರೋದು ಒಂದು ವಾಲ್ ಫ್ರೇಮ್ ತೊಗೊಂಡಿದ್ವಿ. ಅದು ರ್ಯಾಂಡಮ್ಲಿ ಅಲ್ಲಿ ನನಗೆ ಇಷ್ಟ ಆಯಿತು, ಬೆಡ್ರೂಮಿಗೆ ಯೂಸ್ ಮಾಡ್ಬೋದು ಅಂತ ಹೇಳಿ ನಾನು ತೊಗೊಂಡಿದ್ದೆ. ಅಲ್ಲಿ ಏನಂದರೆ ನಾವು ಮುಂಚೆ ನಮ್ಮದು ಫ್ಯಾಮ್ಲಿ ಫೋಟೋ ಹಾಕಿದ್ವಿ, ಅದು ಸೌತಲ್ಲಿ ಫ್ಯಾಮ್ಲಿ ಫೋಟೋ ಹಾಕಬಾರ್ದು ಅಂತ ಇತ್ತು, ಅದಕ್ಕೆ ಮತ್ತು ಬ್ಲ್ಯಾಂಕ್ ಅನಿಸ್ತಿತ್ತು, ಅದಕ್ಕೆ ಒಂದು ವಾಲ್ ಫ್ರೇಮ್ ತೊಗೊಂಡ್ವಿ. ಇದು ಒಂಥರ ಚೆನ್ನಾಗಿತ್ತು, ಸ್ವಲ್ಪ ದೊಡ್ಡದಾಯ್ತು ಅನಿಸ್ತು, ಬಟ್ ಆದ್ರೂ ಇರಲಿ, ಫ್ಯಾಮ್ಲಿ ಅದು ಬರ್ತ್ ಆಫ್ ಫೀಲಿಂಗ್ಸ್ ಅಂತ ಇತ್ತು, but like kind of it's again ಒಂಥರ ಚೆನ್ನಾಗಿರುತ್ತೆ ಅಂತ ತೊಗೊಂಡ್ವಿ. ತುಂಬ ಚೆನ್ನಾಗಿದೆ. ಆಮೇಲೆ ಇದನ್ನು ಫಿಕ್ಸಿಂಗ್ ಮಾಡ್ಕೊಳ್ಬೇಕಲ್ವಾ ಎಲ್ಲಿ ಅಂತ ಹೇಳಿ, ಮತ್ತು ಅಗೇನ್ ಇಲ್ಲಿ ನೇಲ್ ನೇಲ್ ಹಾಕೊಂಡಿರಲಿಲ್ಲ ನಮ್ಮ ಅಪಾರ್ಟ್ಮೆಂಟಲ್ಲಿ. ಅದೊಂದು ಅವರೇನು ಹೇಳಿಲ್ಲ, ಬಟ್ ನಾವೇನು ಹಾಕಲ್ಲ ಇಲ್ಲಿ, ನಾವು ಹುಕ್ಕಲ್ಲೇ ಯೂಸ್ ಮಾಡ್ತೀವಿ ಆಲ್ಮೋಸ್ಟು. ಇವಾಗ ಎರಡು ತೊಗೊಂಡಿದ್ವಿ, ಇವಾಗ ನಾವು ಅದನ್ನು ಫಿಕ್ಸಿಂಗ್ ಮಾಡುವ ಬನ್ನಿ.
ಬೀಳ್ತಿಲ್ಲ, ಕರೆಕ್ಟೇ ಬರ್ತದಿತ್ತು.
ಬ್ಯಾಕ್ಗ್ರೌಂಡಿಗೆ ಇದಕ್ಕೆ ತುಂಬ ಚೆನ್ನಾಗಿ ಬಂದಿದಲ್ಲ. ಇಲ್ಲಿ
ಇಲ್ಲಿರ್ತೀಯ, ನನ್ ನನ್ನ ಮೈ ಮೇಲೆ ಬೀಳುತ್ತಿದ ಮಮ್ಮಿ.
ಮಾಡ್ ಓಕೆ,
ನೀನು ಬರ್ತಿದೆ.
ಈ ಥರ ಓಕೆ.
ಹಾ, ಪಿಕ್ಚರ್ ತೋರ್ತಿದ, ಪಿಕ್ಚರ್ ತೋರ್ತ.
ನೆಕ್ಸ್ಟ್
ನಮ್ಮ ಮಮ್ಮಿ ನನ್ನ ಮೈ ಮೇಲೆ ನಿದ್ರ ಕಣಿಗೆ ಬಿದ್ದಿಗೆ.
ಈ ಥರ ಇದೆ, ಚೆನ್ನಾಗಿದೆ ಆ್ಯಕ್ಚುಲಿ. ಜಾಸ್ಮಿನ್ ಹೋಮ್ ಅಂತ ಚೆನ್ನಾಗಿದೆ, ದೃಷ್ಟಿ ಇರೋ ಥರ ಚೆನ್ನಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಿಮಗೆ ಕಂಟಿನ್ಯೂಸ್ಲಿ ನೋಟಿಫಿಕೇಷನ್ ಸಿಗುತ್ತೆ. Thank you all. Thank you.